ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ S S Brothers Farm YouTube channel. ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂದರೆ ತಮಿಳ್ನಾಡಿನ ಕೃಷ್ಣಗಿರಿ ಜಿಲ್ಲೆಯ ಕುಂದಾರಲ್ಲಿ ಶೀಪ್ ಅಂಡ್ ಗೋಟ್ ಮಾರ್ಕೆಟಲ್ಲಿ ಇದ್ದೀವಿ. ಇಲ್ಲಿ ನಾವು ನೋಡ್ಬೋದು ಈ ಸಂತೆಯಲ್ಲಿ ಯಾವ ರೀತಿ ಅಂತ ಕ್ರೌಡ್ ಒಂದ್ಸಲ ನೋಡ್ಬೋದು ಯಾವ ರೀತಿ ಇದ್ದಾರೆ ಅಂತ. ತುಂಬ ಜನ ಬಂದು ಸೇರಿದ್ದಾರೆ. ವಿಡಿಯೋಸ್ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಬರುವ ವಿಡಿಯೋಸ್ ಅಷ್ಟೇ ರೀತಿ ಸಪೋರ್ಟ್ ಮಾಡಿ ಅಂತ ಬೇಡ್ಕೊಂತ ತುಂಬ ಜನ ಕೇಳ್ಕೊತಾ ಇದ್ದಾರೆ, ಬೇರೆ ಕೇಳ್ತಾ ಇದ್ದಾರೆ ಬೇರೆ ಸಂತೆಗಳು ವಿಡಿಯೋಸ್ ಮಾಡಿ ಅಂತ. ಸ್ವಲ್ಪ ಬಿಸಿ ಶೆಡ್ಯೂಲಿಂದ ವಿಡಿಯೋಸ್ ಮಾಡೋಕೆ ಆಗ್ತಾ ಇಲ್ಲ, ಕ್ಷಮಿಸಿ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇರೆ ಸಂತೆಗಳ ವಿಡಿಯೋಸ್, ಅದೇ ರೀತಿ ಫಾರ್ಮರ್ಸ್ ಸಂದರ್ಶನಗಳೆಲ್ಲ ಇದೇ ಚಾನಲಲ್ಲಿ ನಾವು ತರ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಮುಂದಿನ ದಿನಗಳಲ್ಲಿ ಬರ್ತವೆ. ಪ್ರೆಸೆಂಟ್ ಇದೇ ರೀತಿ ಮುಂದಿನ ದಿನ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ತಮಿಳ್ ಏನೇ ರೇಟ್ ಸೊನ್ನಗಣ್ಣ? ಹಾಂ,
பதினாலு
ಪದಿನಾಲು. ಓಕೆ,
கேக்குறவங்க பன்னெண்டு ரூபான்னு கேக்குறாங்க.
ಪನ್ನೆಂಡು ರೂಪಾ.
ஐநூறு ரூபாய் பன்னெண்டு ரூபான்னு வந்தா கொடுத்துருவோங்க.
ಓಕೆ, ಇವು ಬಂದು ಹದಿನಾಲ್ಕು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಎಲ್ಲ ಬಂದು ಆಡುಗಳು ಹನ್ನೆರಡು ಸಾವಿರ ಕೇಳ್ತಾ ಇದ್ದಾರೆ ಅಂದೆ. ಒಂದು ಹದಿಮೂರು ಸಾವಿರದ ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಂದು ಇವ್ರು ಬಂದು ಹದಿನಾಲ್ಕು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಸರ್. ನೋಡ್ಬೋದು ಎಲ್ಲ ಆಡುಗಳೇ. ಇಲ್ಲೊಂದು ಎರಡು ಟಗರಿದಾವೆ. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇದು? ಅಭಿ ತುಮ್ ಲೇಲಿ ಯಾಕೆ? ಟೀಕ್ ಟೀಕ್ ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದಾರೆ. ಅಭಿ ಕಿತ್ನಾ ಪ್ರೈಸ್ ಕಾ ಅಭಿ ಲೇ ಲಿಯಾ?
चालू है सब के सब।
ಟೀ ಟೀಕ್ ಹೆಚ್ಚು ಟೀಕ್ ಹೆಚ್ಚು ಕೊಯ್ದಿ. ಆಲ್ರೆಡಿ ಅವ್ರು ತೊಗೊಂಡಿದ್ದಾರೆ, ಬಟ್ ಅವ್ರು ಯಾರೋ ಬೇರೆಯವ್ರು ತೊಗೊಂಡು ಕೇಕ್ ಕೊಟ್ಟಿರೋದು, ರೇಟ್ ಗೊತ್ತಿಲ್ಲ ಅಂದೆ. ಬಟ್ ಚೆನ್ನಾಗಿದ್ದಾವೆ, ಸೊ ನೋಡ್ಬೋದು. ಮತ್ತೆ ಇಲ್ಲಿ ಟಗರುಗಳಿದ್ದಾವೆ, ಕೇಳೋಣ ನೋಡಿ ಫ್ರೆಂಡ್ಸ್. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಏನೇ ರೇಟ್ ಸೊನ್ನಿಂಗ? ಹಾಂ, ಪದಿನಾಲ ಪದಿನಾಲು ஒரு ಕುಟ್ಟಿ. ಓಕೆ, ಪೊಲ್ ಪಡಿತಾನ? ಪೊಲ್ಲಿಲ್ಲ, ಇನ್ನೂ ಅಲ್ಲ ಹಾಕಿಲ್ಲ ಅಂತೆ ಇವು. ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಒಂದೊಂದು. ನೋಡ್ಬೋದು, ಹದಿನಾಲ್ಕು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಒಂದು ಸಿಂಗಲ್. ಇನ್ನೂ ಅಲ್ಲ ಹಾಕಿಲ್ಲ, ಎಲ್ಲ ಎಲ್ಲ ಟಗರುಗಳೇ. ಸರಿ, thanks ಅಣ್ಣ. ಇಲ್ಲಿ ಮತ್ತೆ ಮರಿಗಳಿದ್ದಾವೆ, ಕೇಳೋಣ. ಎಲ್ಲ ಟಗರು ಮರಿಗಳೇ. ಅಣ್ಣ ಏನೇ ರೇಟ್ ಸೊನ್ನಿಗಣ್ಣ? ಏನೇ ರೇಟ್ ಸೊನ್ನಿಗಣ್ಣ? ಪತ್ತಾಯಿರ.
ಇವು ಬಂದು ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ನೋಡ್ಬೋದು, ಎಲ್ಲ ಟಗರ್ ಮಲ್ಗೆ ಇನ್ನೂ ಅಲ್ಲಾಕಿಲ್ಲ ಇವನು ಅಷ್ಟೇ. ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಒಂದೊಂದು. ಒಂದು ಹತ್ತು ಸಾವಿರ ರೂಪಾಯಿ ಅಂತೆ. ಇಲ್ಲಿ ಒಳ್ಳೆ ಬಿಗ್ ಸೈಜಲ್ಲಿ ಇದಾವೆ. ಲೈವ್ ವೇಟ್ ಏನಾದರೂ ಒಂದು ಸಿಕ್ಸ್ಟಿ ಕೆ ಜಿ ಎಬೋ ಇರ್ಬೋದು ಇವು. ಸರ್ ಕೇಳೋಣ ಏನು ರೇಟ್ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ ನೀವು ಇವು?
ரெண்டா ஒன்று சிங்கிள் இருபத்தி மூணாயிரம் twenty three
ಸಿಂಗಲ್ ಸಿಂಗಲ್ ಅಣ್ಣ? ಇರುವತ್ಮೂಣಾಯಿரம் twenty three thousand okay. ನೋಡ್ಬೋದು, ಇವು ಬಂದು ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಬಂದು ಮಾತಾಡಿ ತೊಗೋಬೋದು. But heavy size, big size ಇದಾವೆ. ಹಾಂ, ಎವಳಪ್ಪ ಪಲ್ಲಣ್ಣ ಇದು?
புரியல, எத்தனை கிலோ வருது?
ಪಲ್ಲು ಪಲ್ಲು ಇನ್ನೂ ಪಲ್ಲು ಹಾಕಿಲ್ಲ.
பல்லு பல்லு வைக்கல, பால் பூசி
ಓಕೆ, ಇನ್ನೂ ಇವು ಅಲ್ಲಿ ಹಾಕಿಲ್ಲ ಅಂತೆ, ನೋಡ್ಬೋದು. ಬಟ್ ಸೈಜ್ ಮಾತ್ರ ಹೆವಿ ಸೈಜು. ಒಂದು ಲೈವ್ ವೇಟ್ ಒಂದು fifty to sixty K G ಇರುತ್ತೆ. ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಅಲ್ಲಿ ನೋಡ್ಬೋದು. ನಾ ಏನು ರೇಟ್ சொன்னீங்கண்ணா?
பதிமூணு சொன்னேன்.
ಪದಿಮೂನು. ಓಕೆ, ಇನ್ನೂ ಪಲ್ಲು ಪಡಿಲ್ಲ ಅಣ್ಣ? ಓಕೆ, ಇವು ಬಂದು ಹದಿಮೂರು ಸಾವಿರ ರೂಪಾಯಿ. ಒಂದು ಸಿಂಗಲ್ ಪೀಸ್ ಬಂದು ಹದಿಮೂರು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಎಲ್ಲ ಕ್ವಾಲಿಟಿ ನೋಡ್ಬೋದು, ಓದ್ತಾವೆ ಮನೆಗಳೆಲ್ಲನೂ. ಸೊ ನೋಡ್ಬೋದು, ಎಲ್ಲ ಟಗರುಗಳೇ. ಒಂದು ಹದಿಮೂರು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಇವು. ಯಾವುದೋ ಒಂದು ತೊಗೊಂಡು ಹೋಗ್ತಾ ಇದ್ದಾರೆ. ಏನ ರೇಟ್ சொன்னீங்கண்ணா ಇದು? ಪನ್ನೆಂಡ? ಓಕೆ, ವ್ಯಾಪಾರ ಇಲ್ಲ ಏನಕ್ಕೆ? ಹಾಂ, ಇವು ಬಂದು ಹನ್ನೆರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಇವು. ಒಂದು ಸಿಂಗಲ್ ಬಂದು ಹನ್ನೆರಡು ಸಾವಿರ ರೂಪಾಯಿ ಅಂತ ಇವು. ಇವತ್ತು ವ್ಯಾಪಾರನೇ ಡಲ್ ಅಂತ ಇದ್ದಾರೆ. ಎತ್ನ ಕೇಟಂಗಣ್ಣ ಇವು? ಪದಿನಾರು. ಹ್ಞೂ, ಹನ್ನೊಂದು ಸಾವಿರ ಕೇಳ್ತಾ ಇದ್ದಾರೆ. ಒಂದು ಹನ್ನೆರಡು ಸಾವಿರ ಹೇಳ್ತಾ ಇದ್ದಾರೆ. ಬಂದು ಹನ್ನೊಂದು ಸಾವಿರ ಕೇಳ್ತಾ ಇದ್ದಾರಂತೆ. ವ್ಯಾಪಾರ ಇವತ್ತು ಡಲ್ಲು, ಯಾರು ಕೇಳೋರಿಲ್ಲ ಅಂತಾರೆ. ಸೊ ನೋಡ್ಬೋದು, ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಈ ಸಂತೆಯಲ್ಲಿ ಬಂದು ಮೇಕೆಗಳು ಜಾಸ್ತಿ ಸೇರೋದು. ಇವತ್ತು ಪರವಾಗಿಲ್ಲ, ಬಂದು ಕುರಿ ಟಗರುಗಳು ಜಾಸ್ತಿ ಸೇರಿದಾವೆ. ಬಟ್ ಆಲ್ಮೋಸ್ಟ್ ಅಲ್ಲಿ ಯಾವಾಗ ನೋಡಿದ್ರು ಮೇಕೆ ಟಗರುಗಳು ಮೇಕೆಗಳು ಜಾಸ್ತಿ ಸೇರುತ್ತೆ ಈ ಸಂತೆ, ಕುಂದಾರಳ್ಳಿ ಸಂತೆಯಲ್ಲಿ. ಬಟ್ ಇವತ್ತೇನೋ ಪರವಾಗಿಲ್ಲ, ಕುರಿಗಳು ಜಾಸ್ತಿ ಇದಾವೆ ಕಲೆಕ್ಷನ್ಸು. ಒಳ್ಳೆ ಬಿಗ್ ಸೈಜು ಒಂದು ಟಗರಿದೆ, ಬನ್ನಿ ನೋಡಿ ಬನ್ನಿ ಕೇಳೋಣ ಏನು ರೇಟ್ ಅಂದ್ಬಿಟ್ಟು. ಬಟ್ ಮಸ್ತ್ ಕ್ವಾಲಿಟಿ ಇದೆ, ಸೈಜು ಮಾತ್ರ ಹೆವಿ ಬಿಗ್ ಸೈಜು. ನೋಡ್ಬೋದು ಏನಿದೆ ಅಂತ ಹೇಳ್ಬಿಟ್ಟು. ಹೆವಿ ಸೈಜು, ಕ್ವಾಲಿಟಿ ನೋಡ್ಬೋದು ಏನಿದೆ ಅಂತ. ಸೊ ನಿಮ್ಗೆ ವಿಡಿಯೋದಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ ಏನೋ ನೋಡ್ಬೋದು.
ಎಷ್ಟು ಸೈಜ್ ಇದೆ ಏನಾದ್ಬಿಟ್ಟು. ಅಣ್ಣ, ಏನೋ ರೇಟ್ ಸೋನಿಂಗ್ ಅಣ್ಣ ಇದು? ಇರುವತ್ತೇಳು. ಓಕೆ, ಇದು ಬಂದು ಇಪ್ಪತ್ತ ಏಳು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಎತ್ತಿನ ಕೇಟಂಗಣ್ಣ? ಎವಳಗ ಎತ್ತಿನ ಕೇಟಂಗ? ಹಾಂ, ಇರುವತ್ನಾಲು. ಓಕೆ, ಇಪ್ಪತ್ನಾಲ್ಕೂವರೆ ಕೇಳ್ತಾ ಇದ್ದಾರೆ ಅಂತ, ಆದರೆ ಅವ್ರು ಕೊಟ್ಟಿಲ್ಲ. ಇಪ್ಪತ್ತೇಳು ಸಾವಿರ ಹೇಳ್ತಾ ಇದ್ದಾರೆ. ಆದರೆ ನೋಡ್ಬೋದು, ಹೆವಿ ಕ್ವಾಲಿಟಿ, ಹೆವಿ ಸೈಜು. ಒಂದು ಲೈವ್ ವೇಟ್ ಬಂದು ಒಂದು ಎಂಬತ್ತು ಕೆ ಜಿ ಮೇಲೇ ಇರುತ್ತೆ ಇದು. ನೋಡ್ಬೋದು, ಅದು ನಿಂತಿರೋ ಲುಕ್ ನೋಡ್ಬೋದು. ಅದು ಈ ಸಂತೆಗೆಲ್ಲ ನೋಡಿದ್ರೆ ಇದೇ ಬಿಗ್ ಸೈಜ್ ಅನ್ಕೊಂತೀನಿ ನಾನು. ನೋಡಿರೋ ಪ್ರಕಾರ ಇಷ್ಟು ಸಂತೆಲಿ ನೋಡೋಕೆ ಬಂದು ಇದೇ ಬಿಗ್ ಸೈಜು, ಮಸ್ತ್ ಕ್ವಾಲಿಟಿ ಇದೆ. ಓಕೆ, ಇಲ್ಲೊಂದು ಮೇಕೆಗಳಿದಾವೆ, ಬಂದು ಕೇಳೋಣ. ಅಣ್ಣ, ಏನು ರೇಟ್ ಸೋನಿಂಗ್ ಅಣ್ಣ? ರೇಟ್ ಅಲ್ಲ, ಏನೇ ರೇಟಿಗೆ ವಾಂಗಿ ಅಣ್ಣ? ಓಕೆ, ಹನ್ನೆರಡು ಹನ್ನೊಂದು ಸಾವಿರ ರೂಪಾಯಿ ಆ ರೀತಿ ತೊಗೊಂಡಿದ್ದೆ. ಆಲ್ರೆಡಿ ತೊಗೊಂಡಿರೋದು, ಸೇಲ್ಗೆ ಬರಲ್ಲ, ಆಲ್ರೆಡಿ ಇವ್ರು ತೊಗೊಂಡು ಇವ್ರ ಹತ್ರ ಮಡ್ಕೊಂಡಿರೋದು ನೋಡ್ಬೋದು. ಬಟ್ ಕ್ವಾಲಿಟಿ ಚೆನ್ನಾಗಿದ್ದಾವೆ, ಪರವಾಗಿಲ್ಲ. ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಆ ರೀತಿ ತೊಗೊಂಡಿದ್ದಾರಂತೆ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇದು? ಏನು ರೇಟ್ ಸೋನಿಂಗಣ್ಣ ಇದು? ಸಿಂಗಲು ಪನ್ನೆಂಡಾಯಿರ. ಓಕೆ, ಇವ್ರು ನೋಡ್ಬೋದು, ಬಂದು ಸಿಂಗಲ್ ಬಂದು ಹನ್ನೆರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ. ಒಂದು ನಾಲ್ಕು ಇದಾವೆ ಇಲ್ಲಿ, ಬಟ್ ಬಿಗ್ ಸೈಜಲ್ಲಿ ಇದಾವೆ ನೋಡ್ಬೋದು. ಸಿಂಗಲ್ ಬಂದು ಹನ್ನೆರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ನೋಡ್ಬೋದು ಕ್ವಾಲಿಟಿ. ಇವೆಲ್ಲ ಬಂದು ಮೇಯ್ಸೋದಕ್ಕೆ ಒಳ್ಳೆ ಆಡುಗಳು. ಇವು ರೇಟ್ ಕೇಳೋಣ. ಸೈಜು ಅಷ್ಟೇ, ಕ್ವಾಲಿಟಿ ಅಷ್ಟು ಚೆನ್ನಾಗಿದ್ದಾವೆ. ಮೇಯ್ಸೋದಕ್ಕೆ ಒಳ್ಳೆ ಆಡುಗಳು, ಕೇಳೋಣ. ಅಣ್ಣ, ಏನ என்ன ರೇಟ್ ಸರ್ ಅಣ್ಣ?
பதினெட்டு ரூபாய் ஒரு நான் போடுறது கிட்ட நாலு.
ಹಾಂ, ಎಲ್ಲ ಸ ಸೆನೆ ಆಡುಗ. ಓಕೆ, ಎಲ್ಲ ಬಂದು ಫಲ ಇದಾವಂತೆ ಆಡುಗಳು. ಒಂದು ಹದಿನೇಳು ಹದಿನೆಂಟು ಸಾವಿರ ಆ ರೀತಿ ಹೇಳ್ತಾ ಇದ್ದಾರೆ. ಎಲ್ಲ ಫಲ ಇದ್ದಾವೆ, ನೋಡ್ಬೋದು. ಎಲ್ಲ ಕೆಚ್ಚಲು ಆ ರೀತಿ ಬಿಟ್ಟಿದ್ದಾವೆ ಅಂತ. ಎಲ್ಲ ತುಂಬ ಫಲ ಇದ್ದಾವೆ. ಯಾರ ಬ್ರೀಡಿಂಗ್ ಮೇಯ್ಸೋದವ್ರಿಗೆ ಒಳ್ಳೆ ಕ್ವಾಲಿಟಿ ಆಡುಗಳಿವು. ಒಂದು ನೋಡ್ಬಿಟ್ಟು ತೊಗೋಬೋದು ಇಲ್ಲಿ.
ஒரு கணக்கு இல்லையா கேட்க. புடிச்சிக்கோ புடிச்சிக்கோ, நல்லா புடி.
என்ன ரேட் சொன்னீங்கண்ணா?
இது அஞ்சாயிரம் கேட்குறேன்.
அஞ்சாயிரம் கேட்குறாங்க. நீங்கள் என்ன ரேட் சொன்னீங்க?
நான் சொல்கிறேன்.
ಹಾಂ, ಈಗ ಒಂದು ಐದು ಸಾವಿರ ಕೇಳ್ತಾ ಇದ್ದಾರಂತೆ. ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಎಲ್ಲ ಮಾರ್ಕೆಟ್ ಡೌನ್ ಇದೆ ಇವತ್ತು. ಎಲ್ಲ ನೋಡಿದ್ರೆ ಕಮ್ಮಿ ಕೇಳ್ತಾ ಇದ್ದಾರೆ. ಹಾಂ, ಇವೇನ ರೇಟ್ಸ್ ಇವೇನ ರೇಟ್ಸ್ ನಿಂಗಣ್ಣ?
வாங்குற வேலைக்கு அவங்க வந்து முப்பதாயிரத்துக்கு வாங்கிட்டு இங்கே இருபத்தாறாயிரத்துக்கு
ಹಾಂ, ಹಿಂಗೆ ಏನ ರೇಟ್ ಕೇಟಂಗ? ಇರುವತ್ತಾರು ಇದು. ಇವ್ರು ತಗೊಬಂದಿರೋದೇ ಮೂವತ್ತು ಸಾವಿರ ರೂಪಾಯಿಗಂತೆ ಈ ಮರಿಗಳು. ಬಟ್ ಇಪ್ಪತ್ತಾರು ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ ಅಂತೆ. ಸಂತೆ ಇವತ್ತು ಫುಲ್ ಡೌನ್ ಇದೆ. ಕೇಳೋ ರೇಟ್ಗಳು ನೋಡಿದ್ರೆ ತುಂಬ ಡೌನ್ ಇದೆ. ಇವ್ರು ತಗೊಬಂದಿರೋದೇ ನೋಡಿ ಮೂವತ್ತು ಸಾವಿರ ಅಂದ್ರೆ, ಕೇಳೋದು ಇಪ್ಪತ್ತು ಸಾವಿರ ಅಂದ್ರೆ ನಾಲ್ಕು ಸಾವಿರ ಲಾಸು ನೋಡ್ಬೋದು ಇಲ್ಲಿ. ಬಟ್ ಮೂರು ಒಂದೇ ಸೈಜಲ್ಲಿ ಇದಾವೆ, ಒಳ್ಳೆ ಬಿಗ್ ಸೈಜು ಮರಿಗಳು ಎಲ್ಲ, ಓತ ಮರಿಗಳೇ. ಒಂದೊಂದು ಬಂದು ಹತ್ತು ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಇವು. ಅಂದ್ ಕುಟ್ಟಿ ಏನೋ ರೇಟ್ ನಿಂಗೆ ಅಣ್ಣ ಇಂದು? ಇದು ಕುಟ್ಟಿ
அப்படியே ஆவரேஜாக வாங்கினேண்ணா.
ಅವರೇಜಾ? எவ்வளோ ரேட்டாண்ணா ಅವರೇಜು?
ஆவரேஜ் தனித்தனியாக அதெல்லாம் கணக்கு ஒன்றும் இல்லைண்ணா. நம்ம அப்படியே பிரித்து பிரித்து கொடுக்கறது தான்.
ಹಾಂ ಹಾಂ நீங்கள் என்ன ரேட் சொன்னீங்க இப்போ?
ரேட்டு சொல்கிறதெல்லாம் கணக்காண்ணா, அவங்க வாங்குறது தான் கணக்கு.
வாங்குறதா கணக்கு தெரியுமா? பட் நீங்கள் என்ன ரேட் சொன்னீங்க அதுதான் இதாகுதல்ல.
வாங்குறது தான் கணக்கு. இப்போ பதினோரு ரூபாய்க்கு கேட்குறாங்க.
ಹಾಂ, ನೋಡ್ಬೋದು, ಪಾಪ ಅವ್ರು ತುಂಬ ಡಿಸಪಾಯಿಂಟ್ ಆಗಿದ್ದಾರೆ. ಯಾಕಂದರೆ ತುಂಬ ಅವ್ರು ಕೇಳೋ ರೇಟ್ಗಳು ನೋಡಿ ತುಂಬ ಕಮ್ಮಿ ರೇಟಿಗೆ ಕೇಳ್ತಾ ಇದ್ದಾರೆ. ಎಲ್ಲ ಬಂದು ಹತ್ತು ಸಾವಿರ ಆ ರೀತಿ ಕೇಳ್ತಾ ಇದ್ದಾರೆ ಅಂತ ನೋಡ್ಬೋದು. ಸೈಜ್ಗಳು ಎಲ್ಲ ಒಂದು ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಕೊಡಬೇಕು ಅಂತ ಮರಿಗಳು. ಬಟ್ ಹತ್ತು ಸಾವಿರ ಹನ್ನೊಂದು ಸಾವಿರ ಆ ರೀತಿ ಕೇಳ್ತಾ ಇದ್ದಾರೆ. ಇವು ಇವು ಅಷ್ಟೇ ಕಮ್ಮಿ ರೇಟ್ ಕೊಡ್ತು. ಅವರು ಪಾಪ ಎಲ್ಲರೂ ತುಂಬ ಡಿಸಪಾಯಿಂಟ್ ಆಗಿದ್ದಾರೆ. ಸೊ ನೋಡ್ಬೋದು, ಇಲ್ಲೊಂದು ಮೇಸ ಮರಿಗಳು ಒಂದೆರಡು ಇದಾವೆ, ಕೇಳೋಣ.
நூறு இல்லை ஐம்பது இல்லை கொண்டா.
ಏನೋ ರೇಟ್ ಸೊನ್ನಿಂಗಣ್ಣ ಇದು?
எது?
ಇವು
ஜோடியா ஒன்று இதா பன்னெண்டே கொடுங்க.
ಅದೊಂದು ಸಿಂಗಲ್ ಬಂದು ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಆ ಕಡೆ ಇರೋದು. ಇದು ಬಂದು ಹತ್ತು ಸಾವಿರ ರೂಪಾಯಿ.
ரெண்டு பல்லு மறிக்காது.
ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಏನು ರೇಟ್ ಸೋನೀಗ?
பதிமூன்றரை சொல்லணும்.
ಪದಿಮೂರ. ಓಕೆ, ಇದು ಬಂದು ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಸೆನಾಡನಾ ಪಾಲಾಡಾ? ಓಕೆ, ಫಲ ಇಲ್ಲ ಅಂತೆ, ಬಟ್ ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ನೋಡ್ಬೋದು.